ಎಸ್ ಟಿ ಹಣವನ್ನ ನುಂಗ್ ಹಾಕಿದ ಕಳಂಕ ಕಾಂಗ್ರೆಸ್ ಪಾಳಿಯದ ಕೈಗಂಟಿದೆ. ಇಷ್ಟು ದೊಡ್ಡ ಅಸ್ತ್ರ ಸಿಕ್ಕಿದ್ರೆ ಬಿಜೆಪಿ ವಿರೋಧ ಪಕ್ಷದಲ್ಲಿ ಕುತ್ಕೊಂಡು ಸುಮ್ಮನೆ ಇರುತ್ತಾ? ಇದೇ ವಿಚಾರವನ್ನ ಇದೀಗ ಕೈ ಸರ್ಕಾರವನ್ನ ಕಟ್ ಹಾಕ್ಲಿಕ್ಕೆ ಅಸ್ತ್ರವಾಗಿ ಬಳಕೆ ಮಾಡ್ಕೊಳ್ಳೋದು ಹೇಗೆ? ವಾಲ್ಮೀಕಿ ನಿಗಮದ ಬ್ರಹ್ಮಾಂಡ ಭ್ರಷ್ಟಾಚಾರ ವಿಚಾರವನ್ನ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಪ್ರಯೋಗ ಮಾಡೋದು ಹೇಗೆ? ಇದರ ಬಗ್ಗೆ ಸಭೆಯನ್ನ ನಡೆಸಿ ಚರ್ಚೆಯನ್ನ ಮಾಡ್ತಿದ್ದಾರೆ ಬಿಜೆಪಿಯ ನಾಯಕರು. ಖಾಸಗಿ ಹೋಟೆಲ್ನಲ್ಲಿ ಬಿಜೆಪಿ ಮಹತ್ವದ ಸಭೆ ನಡೀತಾ ಇದೆ. ಮುಂದಿನ ಹೋರಾಟದ ಬಗ್ಗೆ ಚರ್ಚೆ ನಡೆಸಲಾಗ್ತಾ ಇದೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಸಿಟಿ ರವಿ, ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್, ಹಾಗೆ ಮಾಜಿ ಗೃಹ ಸಚಿವ ಆರಗ ಜ್ಞಾನೇಂದ್ರ, ಅರವಿಂದ್ ಬೆಲ್ಲದ್ ಸೇರಿದಂತೆ ಹಲವು ಬಿಜೆಪಿ ನಾಯಕರು ಈ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಒಂದ್ ಕಡೆಯಲ್ಲಿ ನಾಗೇಂದ್ರ ಆಪ್ತನಿಗೆ ಇಡಿ ಬಲೆ, ಮತ್ತೊಂದು ಕಡೆಯಲ್ಲಿ ದದ್ದಲ್ ನಾಗೇಂದ್ರಗೆ ಸೇರಿದ ಮನೆ ಕಚೇರಿಗಳ ಮೇಲೆ ಇಡಿ ಅಧಿಕಾರಿಗಳ ರೇಡ್. ಸತತವಾಗಿ ಬಿಜೆಪಿ ಕೂಡ ವಾಲ್ಮೀಕಿ ನಿಗಮದ ಹಗರಣ ಪ್ರಕರಣವನ್ನ ಪ್ರತಿಭಟನೆಯ ಸ್ವರೂಪವನ್ನ ಬಳಸಿಕೊಂಡು ಕಾಂಗ್ರೆಸ್ನ ವಿರುದ್ಧ ಪ್ರಯೋಗ ಮಾಡುವ ಪ್ರಯತ್ನವನ್ನ ಮಾಡ್ತಲೇ ಇತ್ತು. ಇದೀಗ ಪ್ರಕರಣ ಮತ್ತಷ್ಟು ಬಿರುಸಾಗ್ತಾ ಇದೆ, ತನಿಖೆ ಮತ್ತಷ್ಟು ಚುರುಕಾಗ್ತಾ ಇದೆ. ಸಹಜವಾಗಿ ಕಾಂಗ್ರೆಸ್ ಪಾಳ್ಯದಲ್ಲೂ ಕೂಡ ಆತಂಕ ಮುಂದೇನಾಗಬಹುದು ಅಂತ ಹೇಳಿ. ಇಷ್ಟು ದಿನ ಕೇವಲ ನಾಗೇಂದ್ರ ಅವರ ರಾಜೀನಾಮೆಯನ್ನ ತೆಗೆದುಕೊಂಡು ಕೈ ತೊಳೆದು ಕೂತಿದ್ದ ಕಾಂಗ್ರೆಸ್ ಸರ್ಕಾರ ಇದೀಗ ಇಡಿ ಎಂಟರ್ ಆಗಿರೋದ್ರಿಂದ ಮುಂಚೆ ಇದ್ದಷ್ಟು ನಿರಾಳವಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಕೇವಲ ನಾಗೇಂದ್ರ ದದ್ದಲ್ ಇಬ್ರೇನಾ ಅಥವಾ ಕೈಪಾಳೆಯದ ಒಳಗಡೆನೂ ದೊಡ್ಡ ದೊಡ್ಡ ತಲೆಗಳು ಕೂಡ ಈ ಪ್ರಕರಣದಲ್ಲಿ ಭಾಗಿದಾರರಾಗಿದ್ದಾರೆ? ಅನುಮಾನ ಸ್ಪಷ್ಟವಾಗ್ತಾ ಇದೆ, ಮತ್ತಷ್ಟು ದಟ್ಟವಾಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿರೋಧ ಪಕ್ಷ ಬಿಜೆಪಿ ಇದೀಗ ಮಹತ್ವದ ಸಭೆಯನ್ನ ಕರೆದು ಚರ್ಚೆಯನ್ನ ಮಾಡ್ತಾ ಇದೆ. ವಾಲ್ಮೀಕಿ ನಿಗಮದ ಬ್ರಹ್ಮಾಂಡ ಭ್ರಷ್ಟಾಚಾರ ಪ್ರಕರಣವನ್ನ ಮುಂದುವರೆದ ಭಾಗವಾಗಿ ಹೇಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಮತ್ತಷ್ಟು ಮುಜುಗರ ತರುವ ಸಲುವಾಗಿ ಬಳಕೆ ಮಾಡಿಕೊಳ್ಳಬಹುದು ಅಂತ ಹೇಳಿ. ಒಂದ್ ಕಡೆ ದೃಶ್ಯದಲ್ಲಿ ಗಮನಿಸ್ತಾ ಇರೋದು ಮಾಜಿ ಸಚಿವ ನಾಗೇಂದ್ರ ಅವರ ಆಪ್ತನನ್ನ ಇಡಿ ಅಧಿಕಾರಿಗಳು ತಮ್ಮ ವಶಕ್ಕೆ ಪಡೆದು ಕರ್ಕೊಂಡು ಹೋಗ್ತಿರುವ ಸಂದರ್ಭದ ದೃಶ್ಯ. ಸಹಜವಾಗಿ ನಾಗೇಂದ್ರ ದದ್ದಲ್, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಎಲ್ಲರಲ್ಲೂ ಕೂಡ ಢವ ಢವ. ಇಡಿ ಎಂಟರ್ ಆಗೋ ಆಗಿರೋದ್ರಿಂದಾಗಿ ಇಷ್ಟು ದಿನ ಎಸ್ ಐ ಟಿ ಮೂಲಕ ಹಾಗೋ ಹೀಗೋ ಪ್ರಕರಣವನ್ನ ನಿಧಾನಗತಿಯಲ್ಲಿ ಸಾಗಿಸ್ಲಿಕ್ಕೆ ಕಾಂಗ್ರೆಸ್ ಪಾಳ್ಯ ಕೂಡ ಪ್ರಯತ್ನ ಮಾಡ್ತಿದೆ ಅನ್ನೋ ಆರೋಪ ಇತ್ತು. ಆದ್ರೆ ಇಡಿ ಎಂಟರ್ ಆಗಿರೋದ್ರಿಂದ ಇನ್ನು ಮುಂದೆ ಕಾಂಗ್ರೆಸ್ ಪಾಳ್ಯದ ಕೈ ತಪ್ಪಿದಂತೆ ಕಾಣ್ತಾ ಇದೆ ಪ್ರಕರಣ. ಇನ್ನು ಮುಂದೆ.